ಸಾಲಿಗೆ, ಅಂದರೆ ಮುಂದಿನ ವರ್ಷ ಆರ್ಥಿಕ ವರ್ಷಕ್ಕೆ ಮುಂಗಡ ಪತ್ರ ಅಥವಾ ಆಯವ್ಯಯ ಇದನ್ನ ಇವತ್ತು ಮಂಡಿಸಿದ್ದೇನೆ, ಸದನದ ಮುಂದೆ ಮಂಡಿಸಿದ್ದೇನೆ. ಸಾಲಿನಲ್ಲಿ ಅಂದರೆ ಈ ಆರ್ಥಿಕ ವರ್ಷದಲ್ಲಿ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ನೂರ ಇಪ್ಪತ್ತೊಂದು ಎಪ್ಪತ್ತೊಂದು ಸಾವಿರದ ನೂರ ಇಪ್ಪತ್ತೊಂದು ಕೋಟಿ ಬಜೆಟ್ ಮಂಡಿಸಿತ್ತು. ಈ ಸಾರಿ ಗಾತ್ರ, ಬಜೆಟ್ ಗಾತ್ರ ನಾಲ್ಕು ಲಕ್ಷದ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ. ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ ಅಂದರೆ ಕಳೆದ ಬಾರಿಯಿಂದ ಕಳೆದ ಬಾರಿ ಬಜೆಟ್ ಗಾತ್ರಕ್ಕೂ ಈ ಬಜೆಟ್ ಗಾತ್ರಕ್ಕೂ ಸುಮಾರು ಮೂವತ್ತೆಂಟು ಸಾವಿರದ ನೂರ ಅರವತ್ತಾರು ಕೋಟಿ ರೂಪಾಯಿಗಳು ಹೆಚ್ಚಾಗಿದೆ. ಮೂವತ್ತೆಂಟು ಸಾವಿರದ ನೂರ ಅರವತ್ತಾರು ಕೋಟಿ ರೂಪಾಯಿ ಹೆಚ್ಚಾಗಿದೆ. ಅಂದರೆ ಬೆಳವಣಿಗೆಯ ದರ ಕಳೆದ ಬಜೆಟ್ ಗಾತ್ರಕ್ಕಿಂತ ಈ ವರ್ಷದ ಬಜೆಟ್ ಗಾತ್ರ ಹತ್ತು ಪಾಯಿಂಟ್ ಮೂರು ಹತ್ತು ಪಾಯಿಂಟ್ ಮೂರು ಬೆಳವಣಿಗೆ ಆಗಿದೆ. ಆಮೇಲೆ ರೆವಿನ್ಯೂ ರಿಸೀಟ್ಸ್ ಕಳೆದ ವರ್ಷ ಎರಡು ಲಕ್ಷದ ಅರವತ್ಮೂರು ಸಾವಿರದ ನೂರ ಎಪ್ಪತ್ತೆಂಟು ಕೋಟಿ ಇತ್ತು. ಈ ವರ್ಷ ಎರಡು ಲಕ್ಷದ ಅಂದರೆ ಪ್ರಸ್ತುತ ವರ್ಷ ಎರಡು ಲಕ್ಷದ ತೊಂಬತ್ತೆರಡು ಸಾವಿರದ ನಾನೂರ ಎಪ್ಪತ್ತೇಳು ಕೋಟಿ ಇದೆ. ಅಂದರೆ ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಕೋಟಿ ಹೆಚ್ಚಾಗಿದೆ ರೆವಿನ್ಯೂ ರಿಸೀಟ್ಸ್ನಲ್ಲಿ. The growth is eleven point one percent.
ರಾಜಸ್ವ ವೆಚ್ಚ, ರೆವಿನ್ಯೂ ಎಕ್ಸ್ಪೆಂಡಿಚರ್ ಎರಡು ಲಕ್ಷದ ತೊಂಬತ್ತು ಸಾವಿರದ ಐನೂರ ಮೂವತ್ತೊಂದು ಕೋಟಿ ಈ ವರ್ಷದ ಎಸ್ಟಿಮೇಟೆಡ್ ಎಕ್ಸ್ಪೆಂಡಿಚರ್ ಎರಡು ಲಕ್ಷದ ತೊಂಬತ್ತು ಸಾವಿರದ ಐನೂರ ಮೂವತ್ತೊಂದು ಕೋಟಿ. ಮುಂದಿನ ಆರ್ಥಿಕ ವರ್ಷಕ್ಕೆ ಮೂರು ಲಕ್ಷದ ಹನ್ನೊಂದು ಸಾವಿರದ ಏಳ್ನೂರ ಮೂವತ್ತೊಂಬತ್ತು ಕೋಟಿ. ಮೂರು ಲಕ್ಷದ ಹನ್ನೊಂದು ಸಾವಿರದ ಏಳ್ನೂ ಏಳ್ನೂರ ಮೂವತ್ತೊಂಬತ್ತು ಕೋಟಿ. ಅಂದರೆ ವೆಚ್ಚದಲ್ಲಿ ವ್ಯತ್ಯಾಸ ಈ ವರ್ಷಕ್ಕೆ ಮತ್ತು ಮುಂದಿನ ವರ್ಷಕ್ಕೆ ಇಪ್ಪತ್ತೊಂದು ಸಾವಿರದ ಇನ್ನೂರ ಏಳು ಕೋಟಿ. The growth in revenue expenditure ಏಳು ಪಾಯಿಂಟ್ ಮೂರು percent. Growth in revenue expenditure seven point three percent. ಆದರೆ ರಾಜಸ್ವ ಸ್ವೀಕೃತಿಗಳಲ್ಲಿ ಹನ್ನೊಂದು ಪಾಯಿಂಟ್ ಒಂದು ಪರ್ಸೆಂಟ್ ಗ್ರೋತ್ ಆಗಿದೆ ರಿಸೀಟ್ಸ್ನಲ್ಲಿ, ಖರ್ಚಿನಲ್ಲಿ ಏಳು ಪಾಯಿಂಟ್ ಮೂರು ಪರ್ಸೆಂಟ್ ಆಗಿದೆ. ಸಾಲ ಮಾಡಿದ್ದದು ಒಂದು ಲಕ್ಷದ ಐದು ಸಾವಿರದ ಇನ್ನೂರ ನಲವತ್ತಾರು ಕೋಟಿ. ಈ ವರ್ಷ ಸಾಲ ಮಾಡಿರೋದು ಅಂದರೆ ಮುಂದಿನ ವರ್ಷಕ್ಕೆ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ. ಅಂದರೆ ಸುಮಾರು ಹತ್ತು ಸಾವಿರ ಕೋಟಿಗೂ ಹೆಚ್ಚು ಸಾಲ ಮಾಡಿದ್ದೀವಿ. ಇದನ್ನ ವಿರೋಧ ಪಕ್ಷದವರು ಸಾಲ ಹೆಚ್ಚು ಮಾಡಿದ್ದಾರೆ ಅಂತ ಹೇಳ್ತಾರೆ. ನೀವು ಗಮನಿಸಬೇಕು, ನಮಗೆ ಸಾಲ ಮಾಡಲಿಕ್ಕೆ ಅವಕಾಶ ಎಷ್ಟಿದೆ. ಈಗ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಪ್ರಕಾರ ಜಿ ಎಸ್ ಡಿ ಪಿಯ ಜಿ ಎಸ್ ಡಿ ಪಿಯ ಇಪ್ಪತ್ತೈದು ಪರ್ಸೆಂಟ್ ಒಳಗಡೆ ಇರಬೇಕು. ಒಂದು ರಾಜ್ಯದ ಆರ್ಥಿಕ ಆರ್ಥಿಕತೆ ಸುಭದ್ರವಾಗಿದೆ ಅಂತಂದ್ರೆ ಕೆಲವು ಮಾನದಂಡಗಳನ್ನು ಕೊಟ್ಟಿದ್ದಾರೆ ಆ ಆಕ್ಟ್ನಲ್ಲಿ. ಎರಡ್ ಸಾವಿರದ ಎರಡರಲ್ಲಿ ಆಗಿರ್ಬೋದು, ಎರಡ್ ಸಾವಿರದ ಎರಡರಲ್ಲಿ ಆ, ರಾಜ್ಯ ಸರ್ಕಾರಗಳು Fiscal Responsibility and Management Act pass ಮಾಡಿದ್ರು. Fiscal Responsibility and Management Act ಅನ್ನು ಪಾಸ್ ಮಾಡಿದ್ರು. ಅದರ ಪ್ರಕಾರ ರಾಜ್ಯ ಮೂರು ಪರ್ಸೆಂಟ್ಗಿಂತ, ಅಲ್ಲ, ಇಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಸಾಲ ಮಾಡಬಾರ್ದು ಅಂತ ಇದೆ. ನಾವು ಇಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತು ಒಂದು ಪರ್ಸೆಂಟ್ನಲ್ಲೇ ಸಾಲ ಮಾಡಿದ್ದೀವಿ. ನಾನು ಹೇಳೋದು ಗೊತ್ತಾಯ್ತಲ್ಲ? ಸಾಲ ನಾವು ತಗೊಂಡಿರೋದು ಇಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತು ಒಂದು. ನಮಗೆ ಅವಕಾಶ ಇರ್ತಕ್ಕಂಥದ್ದು ಇಪ್ಪತ್ತೈದು ಪರ್ಸೆಂಟ್ವರೆಗೆ. Well within the parameters prescribed in the Fiscal Responsibility Act. ಅದು ಒಂದಾಯ್ತಾ? ಆಮೇಲೆ ಎರಡನೇದು ವಿತ್ತೀಯ ಕೊರತೆ. ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿನಲ್ಲಿ ಹಾಕಿ ಏನಂತ ಹೇಳಿದ್ದಾರೆ ಅಂತಂದ್ರೆ, ಮೂರು ಪರ್ಸೆಂಟ್ಗಿಂತ ಜಾಸ್ತಿ ಹೋಗಬಾರದು, ಫಿಸ್ಕಲ್ ಡಿಫಿಸಿಟ್ ಜಾಸ್ತಿ ಹೋಗಬಾರದು. ನಾವು two point nine five nine five ಅಂದ್ರೆ ಮೂರು ಪರ್ಸೆಂಟ್ ಒಳಗಡೆ ಇದೆಯಲ್ಲ. ಅವ್ರಿಗೆ ಪಾಪ ಅಶೋಕ ಅವ್ರಿಗೆ ಗೊತ್ತಿದೆಯೇನೋ ಗೊತ್ತಿಲ್ಲ ನನಗೆ. ಡಿಫಿಸಿಟ್ ಇರಬೇಕು ಅಂತ ಇದೆ. ಮೂರು ಮಾನದಂಡಗಳನ್ನು ಗುರುತಿಸಿದ್ದಾರೆ. ಹ್ಮ್? ಒಂದು, ರೆವಿನ್ಯೂ ಸರ್ಪ್ಲಸ್ ಇರಬೇಕು. ಒಂದು ಆರ್ಥಿಕ ಪರಿಸ್ಥಿತಿ ಒಂದು ರಾಜ್ಯದ್ದು ಆ, ಆರೋಗ್ಯಕರವಾಗಿದೆ ಅಂತ ಅನ್ನೋದಾದ್ರೆ, ಫಿಸ್ಕಲ್ ಡಿಸಿಪ್ಲಿನ್ ಇದೆ ಅಂತ ಅನ್ನೋದಾದ್ರೆ, ಒಂದು ಒಂದನೇ ಮಾನದಂಡ ರೆವಿನ್ಯೂ ಸರ್ಪ್ಲಸ್ ಇರಬೇಕು. ಎರಡನೇದು ಫಿಸ್ಕಲ್ ಡಿಫಿಸಿಟ್ ಮೂರು ಪರ್ಸೆಂಟ್ಗಿಂತ ಜಾಸ್ತಿ ಆಗಬಾರದು. ಮೂರನೇದು ಸಾಲ, ಒಟ್ಟು ಸಾಲ ರಾಜ್ಯದ್ದು, ಅದನ್ನು ಈ ವರ್ಷ ತಗೊಳತಕ್ಕಂಥದ್ದು, ಮುಂದಿನ ವರ್ಷ ತಗೊಳ್ತಕ್ಕಂಥ ಸಾಲ ಇಪ್ಪತ್ತು G S G S D ಪಿಯ ಇಪ್ಪತ್ತೈದು ಪರ್ಸೆಂಟ್ಗಿಂತ ಜಾಸ್ತಿ ಇರಬಾರ್ದು. ಒಂದು ಮಾನದಂಡ ಇದೆಯಲ್ಲ, fiscal I mean revenue surplus ಇರಬೇಕು ಅನ್ನೋದು ಇದೆಯಲ್ಲ, ಅದು ಹೋದ ಸಾರಿ ಇಪ್ಪತ್ತೇಳು ಸಾವಿರ ಕೋಟಿ ಇತ್ತು, ಈ ವರ್ಷ ಹತ್ತೊಂಬತ್ತು ಸಾವಿರ ಕೋಟಿಗೆ ಇಪ್ಪತ್ತಾರಾಗಿದೆ. ಆಮೇಲೆ ಈ ವರ್ಷ ಈ ಈ ಮುಂದಿನ ವರ್ಷಕ್ಕೆ ನಾವು ಎಸ್ಟಿಮೇಟ್ ಮಾಡಿರೋದು ಎಷ್ಟಪ್ಪ ಅಂತಂದ್ರೆ ಹತ್ತೊಂಬತ್ತು ಸಾವಿರದ ಇನ್ನೂರ ಅರವತ್ತೆರಡು ಕೋಟಿ, ಹತ್ತೊಂಬತ್ತು ಸಾವಿರದ ಇನ್ನೂರ ಅರವತ್ತೆರಡು ಕೋಟಿ ಮುಂದಿನ ವರ್ಷಕ್ಕೆ will come to revenue surplus. ಈಗ ರೆವಿನ್ಯೂ ಡಿಫಿಸಿಟ್ನಲ್ಲಿ ಇದ್ದೀವಿ, ರೆವಿನ್ಯೂ ಸರ್ಪ್ಲಸ್ಗೆ ಬರ್ತೀವಿ. ಯಾಕೆ ಇದು ರೆವಿನ್ಯೂ ಸರ್ಪ್ಲಸ್ ಆಯಿತು ಅಂತಂದ್ರೆ, ನಾವು ರೆವಿನ್ಯೂ ಎಕ್ಸ್ಪೆಂಡಿಚರ್ಸ್ ಹೆಚ್ಚಾಯಿತು. ರೆವಿನ್ಯೂ ಎಕ್ಸ್ಪೆಂಡಿಚರ್ ಹೆಚ್ಚಾದ್ರಿಂದ ರೆವಿನ್ಯೂ ಸರ್ಪ್ಲಸ್ ಆಗಲಿಲ್ಲ. ಯಾವಾಗಲೂ ರೆವಿನ್ಯೂ ಡಿಫಿಸಿಟ್ ರೆವಿನ್ಯೂ ಸರ್ಪ್ಲಸ್ ಆಗೋದಾಗ ಅಂತಂದ್ರೆ revenue receipts and revenue expenditure. Revenue ರಿಸೀಟ್ಸ್ಗಿಂತ revenue expenditure ಕಡಿಮೆ ಇದ್ದರೆ ರೆವಿನ್ಯೂ ಸರ್ಪ್ಲಸ್ ಆಗ್ತದೆ. ರೆವಿನ್ಯೂ ರಿಸೀಟ್ಸ್ಗಿಂತ ಜಾಸ್ತಿ ಇದ್ದರೆ ರೆವಿನ್ಯೂ ರಿಸೀಟ್ಸು ಅದು ರೆವಿನ್ಯೂ ಡಿಫಿಸಿಟ್ ಆಗ್ತದೆ. ನಾವು ವಿತಿನ್ the parameters ಒಳಗಡೆ ಇದೀವಿ. ಆಮೇಲೆ ಇಷ್ಟೆಲ್ಲ ಮಾತಾಡ್ತಾರಲ್ಲ ಅಶೋಕ, ಕೇಂದ್ರ ಸರ್ಕಾರ ಎಷ್ಟು ಇದೆ ಗೊತ್ತಾ ಅವ್ರಿಗೆ? ಫಿಸ್ಕಲ್ ಡಿಫಿಸಿಟ್ ಎಷ್ಟಿದೆ ಗೊತ್ತಾ ಅವ್ರಿಗೆ? ದಯಮಾಡಿ ನೀವು ಕೇಳಬೇಕು ಅವ್ರಿಗೆ. ನಾಲ್ಕು ಪಾಯಿಂಟ್ ಆರು ಒಂದು, ನಾಲ್ಕು ಪಾಯಿಂಟ್ ಆರು ಒಂದು ಕೇಂದ್ರ ಸರ್ಕಾರದ fiscal deficit four point six one. ಆಮೇಲೆ ನಮ್ಮದಿರ್ತಕ್ಕಂಥದ್ದು ಎಷ್ಟು? Two point nine five. You must know, Ashoka should know. ಆಮೇಲೆ ಹೊಣೆಗಾರಿಕೆ ಎಷ್ಟಿದೆ ಗೊತ್ತಾ? ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದಾಗ ಐವತ್ಮೂರು ಲಕ್ಷದ ಹನ್ನೊಂದು ಸಾವಿರ ಕೋಟಿ, ಹನ್ನೊಂದು ಸಾವಿರ ಕೋಟಿ. ಈಗ ಎಷ್ಟಾಗಿದೆ ಗೊತ್ತಾ? ಎರಡು ಲಕ್ಷದ ಒಂದು ಸಾವಿರ ಕೋಟಿ, ಎರಡು ಲಕ್ಷದ ಐದು ಸಾವಿರ ಕೋಟಿ. ಅವ್ರದ್ದು ಸಾಲ ಎಷ್ಟಪ್ಪ, ಹೊಣೆಗಾರಿಕೆ ಎಷ್ಟಿದೆ ಅಂತಂದ್ರೆ, ನಾವು ಇಪ್ಪತ್ತೈದು ಒಳಗಡೆ ಇದ್ರೆ ಅವ್ರದ್ದು ಐವತ್ತಾರು ಪರ್ಸೆಂಟ್ ಇದೆ. You must ask Nirmala Sitharaman ಕೇಳಬೇಕು, ಯಾಕಪ್ಪ ಇಷ್ಟ ಆಗೋಯ್ತು ಸಾಲ ಅಂತ ಕೇಳಬೇಕಲ್ವಾ? ಅದು ಬಿಟ್ಟು ಇಲ್ಲಿ ಕರ್ನಾಟಕದಲ್ಲಿ ನಾವು ವಿತಿನ್ the parameters ಒಳಗಡೆನೆ ಇದ್ರು ಕೇಳ್ತಾ ಇಲ್ಲಿ ಸಾಲ ಹೆಚ್ಚಾಗೋಯ್ತು, ಸಾಲ ಹೆಚ್ಚಾಗೋಯ್ತು ಅಂತ ಹೇಳೋದಿದೆಯಲ್ಲ, ಅದು ಒಂದು ಅವರಿಗೆ ಈ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಗೊತ್ತಿಲ್ಲ ಅಂತ ಹೇಳ್ಬೇಕಾಗ್ತದೆ. ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಗೊತ್ತಿಲ್ಲ ಅಂತ ಹೇಳ್ಬೇಕಾಗ್ತದೆ, ಅಥವಾ ಗೊತ್ತಿದ್ದು ರಾಜಕೀಯವಾಗಿ ಮಾತಾಡ್ತಾ ಇರ್ಬೋದು. ಕೇಂದ್ರ ಸರ್ಕಾರದ ಸ್ವಲ್ಪ ಹೊಣೆಗಾರಿಕೆಗಳು ಎಷ್ಟಿದಾವೆ, ಎಷ್ಟು ಪರ್ಸೆಂಟ್ ಇದೆ ಅಂತ ನೋಡ್ಕೊಳ್ಳೋದು ಒಳ್ಳೇದು ಅಂತ ಹೇಳಿ ಅವರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಆಮೇಲೆ ನಮ್ಮದು ರಾಜಸ್ವ ಕೊರತೆ ಕಡಿಮೆ ಆಗಿದೆ ಈಗ. ಹೋದ ವರ್ಷ ಅಂದರೆ ಈ ವರ್ಷ ತೊಂಬತ್ zero point nine six percent ಇತ್ತು, ಒಂದು ಪರ್ಸೆಂಟ್ಗಿಂತ ಕಡಿಮೆ, zero point nine six percent ಇತ್ತು. ಅಂದರೆ ಮುಂದಿನ ವರ್ಷ zero point six three percent ಆಗಿದೆ. ಆಮೇಲೆ ಜಿ ಎಸ್ ಡಿ ಪಿ ಎಷ್ಟಾಗಿದೆ ಅಂತಂದರೆ, ಜಿ ಎಸ್ ಡಿ ಪಿ ಕರ್ನಾಟಕದ ಜಿ ಎಸ್ ಡಿ ಪಿ ಗೊತ್ತಾ ನಿಮಗೆ? ಸುಮಾರು ಕಳೆದ ವರ್ಷ ಇಪ್ಪತ್ತೆಂಟು ಲಕ್ಷದ ಅರವತ್ತೊಂದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಕೋಟಿ ಇತ್ತು. ಇಪ್ಪತ್ತೆಂಟು ಲಕ್ಷದ ಅರವತ್ತೊಂದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಕೋಟಿ ಇತ್ತು. ಈ ವರ್ಷ ಮೂವತ್ತು ಲಕ್ಷದ ಎಪ್ಪತ್ತು ಸಾವಿರದ ನೂರ ಮೂರು ಕೋಟಿ ಆಗಿದೆ. ಇದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ನಾವು ಸಾಲ ತಗೋಬೇಕಾಗಿರೋದು ಮೂವತ್ತು ಲಕ್ಷದ ಎಪ್ಪತ್ತು ಸಾವಿರದ ನೂರ ಮೂರು ಕೋಟಿ. ಸೊ ನಾವು ಆರ್ಥಿಕ ಶಿಸ್ತನ್ನ ಪಾಲನೆ ಮಾಡಿದ್ದೀವಿ. ಜೊತೆಗೆ ಬಡವರಿಗೆ, ಮಹಿಳೆಯರಿಗೆ, ಕಾರ್ಮಿಕರಿಗೆ, ರೈತರಿಗೆ, ದುರ್ಬಲ ವರ್ಗದವರಿಗೆ, ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ವರ್ಗದವರಿಗೆ, ಮೈನಾರಿಟಿ ಅಲ್ಪಸಂಖ್ಯಾತರಿಗೆ, ಇವ್ರಿಗೆಲ್ಲರಿಗೂ ಕೂಡ ಅವರ ಆರ್ಥಿಕ ಬೆಳವಣಿಗೆಗೆ, ಅವರಿಗೆ ಆರ್ಥಿಕವಾಗಿ ಶಕ್ತಿ ಕೊಡಲಿಕ್ಕೆ ಕಾರ್ಯಕ್ರಮಗಳನ್ನು ಕೂಡ ರೂಪಿಸಿದ್ವಿ. ಐವತ್ತು ಲಕ್ಷ ಕೋಟಿ ಅಲ್ಲ ಅಲ್ಲಲ್ಲ ಸರಿ, ಹದಿನೈದು ಪಾಯಿಂಟ್ ಆರು ಆರು ಲಕ್ಷ ಕೋಟಿ ಸಾಲ ಕೇಂದ್ರ ಸರ್ಕಾರ, ಹದಿನೈದು ಪಾಯಿಂಟ್ ಆರು ಆರು ಸಾಲ ಗೊತ್ತಾಯ್ತಲ್ಲ. ಸೊ ಅದರಿಂದ ಅವರು ಐವತ್ತಾರು ಪರ್ಸೆಂಟ್ ಸಾಲ ತಗೊಂಡಿದ್ದಾರೆ, ನಾವು ಟೂ ಪಾಯಿಂಟ್ ನೈನ್ ಫೈವ್ ಸಾಲ ತಗೊಂಡಿದ್ದೀವಿ. So we are within the parameters of the Fiscal Responsibility Act. You are not ರಾಜ್ಯ ದಿವಾಳಿ ಏನಾಯ್ತಿದ್ದು ಗ್ಯಾರಂಟಿ ಯೋಜನೆಗಳು ಮಾಡಿದಾಗ ಇವರೇ ಹೇಳಿದ್ರು ಬಿಜೆಪಿಯವರು, ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ, ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ. ದಿವಾಳಿ ಆಗಿದೆಯಾ? ದಿವಾಳಿ ಅನ್ನೋದಕ್ಕೆ ಪದ ಅರ್ಥ ಗೊತ್ತಾ ಅವ್ರಿಗೆ?
ನಾವು ಜೊತೆಗೆ ಆರ್ಥಿಕ ಶಿಸ್ತನ್ನು ಕಾಪಾಡ್ಕೊಂಡಿದ್ದೀವಿ. ಜೊತೆಗೆ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ನಲ್ಲಿ ಹೇಳಿರ್ತಕ್ಕಂಥ ಮಾನದಂಡಗಳಿಗೆ ಅನುಗುಣವಾಗಿ ಕೂಡ ಇದ್ದೀವಿ. ಆಮೇಲೆ ಈ ಸಾಲ ಎಷ್ಟು ಮಾಡೋರು ಯಾರು ಗೊತ್ತಾ? ಕೇಂದ್ರ ಸರ್ಕಾರದವರು, ಆರ್ ಬಿ ಐ. ಸೊ ನಾವು ಬಜೆಟ್ನಲ್ಲಿ ಏನು ಹೇಳಿದ್ದೋ ಕಳೆದ ಇದಿರ್ಬೋದು, ಇಪ್ಪತ್ತು ಇಪ್ಪತ್ತ ಮೂರು ಇಪ್ಪತ್ನಾಲ್ಕರಲ್ಲಿರ್ಬೋದು, ಇಪ್ಪತ್ನಾಲ್ಕು ಇಪ್ಪತ್ತೈದರಿರ್ಬೋದು, ಆ ಎಲ್ಲ ಭರವಸೆಗಳನ್ನು ಈಡೇರಿಸಿದ್ದೀವಿ, ನುಡಿದಂತೆ ನಡೆದಿದ್ದೀವಿ ಅಂತ ಅದಕ್ಕೋಸ್ಕರನೇ ಹೇಳೋದು. ನುಡಿದಂತೆ ನಡೆದಿದ್ದೀವಿ, ಶಿಸ್ತನ್ನು ಕಾಪಾಡ್ಕೊಂಡಿದ್ದೀವಿ. ಸಹ ನಮ್ಮ ಗ್ಯಾರಂಟಿ ಯೋಜನೆಗಳಿಗೆ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿಗಳನ್ನು ಬಜೆಟ್ನಲ್ಲಿ ಇಯರ್ ಮಾರ್ಕ್ ಮಾಡಿದ್ದು. ಐವತ್ತೆರಡು ಸಾವಿರದ ಒಂಬ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ಮಾಡಿದ್ದು. ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದ್ದೀವಿ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಮಾಡಿದ್ದೀವಿ, ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮಾಡಿದ್ದೀವಿ, ಮುಂದೆನೂ ಮಾಡ್ತೀವಿ. ಯಾವುದೇ ಕೋತ ಆಗಿಲ್ಲ. ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದ್ದೀವಿ. ಕಳೆದ ವರ್ಷ ಬಜೆಟ್ನಲ್ಲಿ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ಈ ವರ್ಷದ ಬಜೆಟ್ನಲ್ಲಿ ಇಟ್ಟಿದ್ದು, ಮುಂದಿನ ವರ್ಷಕ್ಕೆ ಐವತ್ತೊಂದು ಸಾವಿರದ ಮೂವತ್ನಾಲ್ಕು ಕೋಟಿ ರೂಪಾಯಿಗಳನ್ನು ಇಟ್ಟಿದ್ದೀವಿ. ಯಾಕೆ ಕಡಿಮೆ ಆಯಿತು ಅಂತಂದರೆ ಐವತ್ತೆರಡು ಸಾವಿರ ಕೋಟಿಯಿಂದ ಈ ಸಾರಿ ನಾವು ಅಕ್ಕಿ ಕೊಡ್ತೀವಲ್ಲ ಗ್ಯಾರಂಟಿ ಯೋಜನೆಯಲ್ಲಿ, ಐದು ಕೆ ಜಿ ಅಕ್ಕಿ ಕೊಡ್ತೀವಲ್ಲ, ಇವರು ಎಂಥದ್ದು ಕೇಂದ್ರದ ಅವರು ಅಕ್ಕಿ ರೇಟ್ ನಾವು ಕೊಡೋ ಕೊಡುವಾಗ ಶುರು ಮಾಡಿದಾಗ ಮೂವತ್ನಾಲ್ಕು ರೂಪಾಯಿ ಇತ್ತು, ಈಗ ಇಪ್ಪತ್ತೆರಡು ರೂಪಾಯಿ ಆಗಿದೆ. ಅದರಿಂದ ಫುಡ್ ಅಂಡ್ ಸಿವಿಲ್ ಸಪ್ಲೈಸ್ ಇದರಲ್ಲಿ ನಮಗೆ ಕಡಿಮೆ ಆಯಿತು, ಅದಕ್ಕೋಸ್ಕರವಾಗಿ ಕಡಿಮೆ ಮಾಡಿದ್ದೀವಿ. ಸಾವಿರ ಕೋಟಿ ರೂಪಾಯಿ ಗೃಹಲಕ್ಷ್ಮಿ ಯೋಜನೆಗೆ ಖರ್ಚು ಮಾಡ್ತಾ ಇದ್ದೀವಿ. ಪರ್ ಇಯರ್ ಇಪ್ಪತ್ತೆಂಟು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿಗಳನ್ನು ಗೃಹಲಕ್ಷ್ಮಿಗೆ ಖರ್ಚು ಮಾಡ್ತಾ ಇದ್ದೀವಿ. ಆಮೇಲೆ ಎಲ್ಲ ಇಲಾಖೆಗಳಿಗೂ ಕೂಡ ಈ ಸಾರಿ ಹೆಚ್ಚು ಹಣವನ್ನು ಕೊಟ್ಟಿದ್ದೀವಿ, except food and civil supplies because of the price rise.
ಅವರ ಖಾತೆಗೆ ಹಣ ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಮಧ್ಯವರ್ತಿಗಳ ಹಾವಳಿ ಇಲ್ಲ. ಡಿ ಬಿ ಟಿ ಮೂಲಕ ನೇರವಾಗಿ ಹಣ ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಇದನ್ನ ಯುರೋಪ್ ಕಂಟ್ರಿಗಳಲ್ಲಿ ಏನಂತ ಕರೀತಾರೆ ಅಂತಂದ್ರೆ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಕರೀತಾರೆ. That means to say, ಈಗ ಆ, ಒಂದು ಈ ಈ ಯೋಜನೆಗಳಿದಾವಲ್ಲ, ನಮ್ಮ ಗ್ಯಾರಂಟಿ ಯೋಜನೆಗಳು, ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಒಂದು ವರ್ಷಕ್ಕೆ ಎಷ್ಟು ಬರ್ತದೆ ಗೊತ್ತಾ? Two thirty two average, two thirty two crores per constituency per constituency ವರ್ಷಕ್ಕೆ. ಈ ಗ್ಯಾರಂಟಿ ಯೋಜನೆಗಳಿಂದ ಒಂದು ಇನ್ನೂರ ಮೂವತ್ತ ಮೂರು ಕೋಟಿ ಅವರೇಜ್ ಇದು ಬರ್ತದೆ. ಇದನ್ನ ಹೇಳೋದೇ ಇಲ್ಲ. ಈಗ ಜನರ ಕೈಗೆ ದುಡ್ಡು ಕೊಡೋದು ಅಭಿವೃದ್ಧಿ ಅಲ್ವಾ? ಪರ್ಚೇಸಿಂಗ್ ಪವರ್ ಹೆಚ್ಚಾದ್ರೆ ಎಕನಾಮಿಕ್ ಆಕ್ಟಿವಿಟಿ ಜಾಸ್ತಿ ಆಗಲ್ವಾ? ಆಗುತ್ತೆ ಇಲ್ವಾ? ಜೈನರು ಬರ್ತಾರೆ, ಸಿಖ್ಖರು ಬರ್ತಾರೆ, ಕ್ರಿಶ್ಚಿಯನ್ರು ಬರ್ತಾರೆ ಅಂತ ಹೇಳಿದ್ವಿ. ಅದು ಕ್ರಿಶ್ಚಿಯನ್ರಿಗೆಲ್ಲ ಹೋಗೋದು. ಆ? ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ, ಅದರಲ್ಲಿ ಎಲ್ಲ ಅಲ್ಪಸಂಖ್ಯಾತರಿಗೆ ನಾಲ್ಕೂವರೆ ಸಾವಿರ ಕೋಟಿ ಕೊಟ್ಟರೆ ಈ ಬಜೆಟ್ಟು ಎಂತ ಇದು ಎಂತ ಬಜೆಟ್ ಇದು? ಹಲಾಲ್ ಬಜೆಟ್. ಯಾಕಂತಂದ್ರೆ ಅವ್ರ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಭಾವನೆ ಇದೆಯಲ್ಲ, ಕೊಳಕು ಭಾವನೆ, ಆ ಕೊಳಕು ಭಾವನೆ ವ್ಯಕ್ತ ಆಗ್ತದೆ. ಅವನು ಯಾವನೋ ಒಬ್ಬ ಹೇಳ್ತಾನೆ, ಇಪ್ಪತ್ನಾಲ್ಕು ಪರ್ಸೆಂಟ್ ಜನ ಇದ್ದಾರೆ ಅವರು, ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಜನ ಇದ್ದಾರೆ. ಅವರಿಗೆ ನಾಲ್ಕು ನಲವತ್ತೆರಡು ಸಾವಿರ ಕೋಟಿ, ನಾಲ್ಕು ಸಾವಿರದ ಐನೂರು ಕೋಟಿ. ಒ ಬಿ ಸಿಗೆ ನಾಲ್ಕು ಸಾವಿರದ ಮುನ್ನೂರು ಕೋಟಿ. ಆ? ಯಾರು ಹೇಳೋ? ನಾಲ್ಕು ಪರ್ಸೆಂಟ್ ಜನ ಇದ್ದಾರೆ. ಈಗ ಬಹಳ ಮಾತಾಡ್ತಾರೆ ಅವರು. ಬಿಜೆಪಿ ಕೇಂದ್ರ ಸರ್ಕಾರ ಆಗಲಿ, ಬಿಜೆಪಿ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರ ಆಗಲಿ, S C P T S P act ಮಾಡಿದ ತೋರಿಸಿ.
Let them show. ಇಡೀ ಕೇಂದ್ರ ಸರ್ಕಾರ ಇದೆಯಾ? ಹಾ, ಇರ್ತದೇನ್ರಿ? ಆಮೇಲೆ ನಾವು ಮೈನಾರಿಟೀಸ್ ಇನ್ಸ್ಟಿಟ್ಯೂಷನ್ಗಳು ಮಾಡೋದು ಕೂಡ ಎಜುಕೇಶನ್ ಎಪ್ಪತ್ತೈದು ಪರ್ಸೆಂಟ್ ಮೈನಾರಿಟೀಸ್ಗೆ, ಇಪ್ಪತ್ತೈದು ಪರ್ಸೆಂಟ್ ಬೇರೆಯವ್ರಿಗೂ ಕೊಡ್ತೀವಿ, ಅದರ್ಸ್ಗೂ ಕೊಡ್ತೀವಿ. ಈ ವಿವಿಧ ಆ, ಇದಕ್ಕೆ ಮಾಡ್ತಾರೆ. ಸುಮಾರು ರಿಂಗ್ ರೋಡ್ಗೆ, ಪೆರಿಫರಲ್ ರಿಂಗ್ ರೋಡ್ಗೆ ಇಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿ ಮಾಡ್ತಾ ಇದ್ದೀವಿ. ಆಮೇಲೆ ಟನಲ್ ಮಾಡಲಿಕ್ಕೆ ಸುಮಾರು ನಲವತ್ತು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡ್ತೀವಿ. ಇವೆಲ್ಲ ಬಜೆಟ್ನಲ್ಲಿ ಹೇಳಿದ್ದೀವಿ, ನೀವೆಲ್ಲ ನೋಡಬೇಕು ಬಜೆಟ್ನ.
ಸರ್, ಈ ಸರಿ ಅಸೆಟ್ ಕ್ರಿಯೇಷನ್ ಎಷ್ಟು ಕೋಟಿ ಮಾಡಿ.
ಐದು ಸಾವಿರ ಕೋಟಿ ರೂಪಾಯಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಇದೆ. ಮುಂದಿನ ವರ್ಷಕ್ಕೆ eighty three thousand capital expenditure ಜಾಸ್ತಿ ಆದರೆ ಸುಮಾರು ನಲವತ್ತೇಳು ಪರ್ಸೆಂಟ್ ಜಾಸ್ತಿ ಆಗಿದೆ. That means to say ಆರ್ಥಿಕವಾಗಿ ಬೆಳವಣಿಗೆ ಆಗ್ತಾ ಇದೆ ರಾಜ್ಯ. ಅದರರ್ಥ ಹೋದ ವರ್ಷ ಐವತ್ತೈದು ಸಾವಿರ ಕೋಟಿ, ಈ ವರ್ಷ ಎಂಬತ್ಮೂರು ಸಾವಿರ ಕೋಟಿ, ಸುಮಾರು ಫಾರ್ಟಿ ಸೆವೆನ್ ಪರ್ಸೆಂಟ್ ಇನ್ಕ್ರೀಸ್.